ಸರ್ಕಾರಿ ಶಾಲೆ ಶಿಕ್ಷಕರ ಪುತ್ರ ರಾಜ್ಯಕ್ಕೆ ಟಾಪರ್. ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗುಡ್ಡದ ಹತ್ತಿರ ಇರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಅಖಿಲ್ ಅಹಮದ್ ನಾಸಿರ್ ಅಲಿ ನದಾಫ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ಆಂಗ್ಲ ಮಾಧ್ಯಮ ವಿಭಾಗದಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದಿದ್ದಾರೆ. ಈ ಬಾಲಕನ ತಂದೆ ನಾಸಿರ್ ಅಲಿ ನದಾಫ ಇವರು ಮಾದಿನಾಳ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಾಗೂ ಈ ವಿದ್ಯಾರ್ಥಿಯ ತಾಯಿ ಶೈನಾಜಾ ಬೇಗಂ ಇವರು ಮುದ್ದೇಬಿಹಾಳದ ಸರ್ಕಾರಿ ಕನ್ನಡ ಬಾಲಕಿಯರ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಖಿಲ್ ಇಲ್ಲಿನ ವಿದ್ಯಾಸ್ಫೂರ್ತಿ ಪ್ರಾಥಮಿಕ ಶಾಲೆಯಲ್ಲಿ ಐದನೇ ತರಗತಿಯವರೆಗೆ ನವೋದಯ ಕೋಚಿಂಗ್ ಪಡೆದು ಆರನೇ ತರಗತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರ್ಯಾಂಕ್ ಅನ್ನು ಗಳಿಸಿ ಆಲಮಟ್ಟಿಯ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾಗಿ ಆರು ಮತ್ತು ಏಳನೇ ತರಗತಿ ಅಭ್ಯಾಸ ಮಾಡಿದ್ದ. ನಂತರ ಆಕ್ಸ್ಫರ್ಡ್ ಶಾಲೆಗೆ ಸೇರ್ಪಡೆಗೊಂಡು ಎಂಟರಿಂದ ಹತ್ತನೇ ತರಗತಿ ಅಭ್ಯಾಸ ಮಾಡಿದ್ದಾನೆ.
ವಿಶಾಲ, ನನ್ನ ಹೆಸರು ಅಖಿಲ್ ಅಹ್ಮದ್ ನದಾಫ್. ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೊಳೆದು ಸುಲಭ ಮಾತಲ್ಲ. karnataka ದಲ್ಲಿ ಓನ್ಲಿ ಟ್ವೆಂಟಿ ಟೂ ಸ್ಟೂಡೆಂಟ್ಸ್ ಅಷ್ಟೇ ಮಾಡಿದ್ದಾರೆ. ಅದರಲ್ಲಿ ನಾವೊಬ್ಬ. ಭಾಳ ಹೆಮ್ಮೆ ಅನಿಸ್ತೈತಿ. ತಂದೆ ತಾಯಿ ಹೆಸರು ಎಲ್ಲರಿಗೂ ಗೊತ್ತಾಗೈತಿ ಮತ್ತು ಭಾಳ ಖುಷಿ ಆಗ್ತದೆ, ಭಾಳ ಸಂತೋಷ. Fifth first first standard to fifth standard ನಾ ಸರ್ಕಾರಿ ಪ್ರ ಸರ್ಕಾರಿ ಶಾಲೆ ಕಲ್ತೀನಿ ರೀ, ಕ್ಯಾತನ್ ದೋನ್ಯಾಗ.
ಎಲ್ಲಿ? ಅಜ್ಜ ಅಚ್ಚಾ, ಹಾಂ.
ಹ್ಞೂ, ಕ್ಯಾತನ್ ದೋಣಿ. ಮತ್ತು sixth to sixth seventh eighth ಮೂರು ವರ್ಷ ನಾನು ಜೆ ಎನ್ ವಿ ಆಲ್ಮಟ್ಟಿ ಕಲ್ತೀನಿ ರೀ.
ಯಾವುದದು?
ಜೆ ಎನ್ ವಿ ಆಲ್ಮಟ್ಟಿ ನವೋದಯ. ಹಾಂ ಹಾಂ ರೀ.
ನವೋದಯ, ಅಚ್ಚಾ, ಹಾಂ.
ಅಲ್ಲಿ ಭಾಳ ಹೆಲ್ಪ್ ಆತು ರೀ. ಅಲ್ಲಿ ಅವ್ರು ಬೇಸಿಕ್ ಎಲ್ಲ ಫೌಂಡೇಶನ್, ಈಗ ಟೆಂತ್ ಆಗ್ಬೇಕಂದ್ರೆ ಬೇಸಿಕ್ ಬೇಕಲ್ಲ, ಅಲ್ಲಿ ಬೇಸಿಕ್ ಎಲ್ಲ ಕಲ್ತೀನಿ, ಚಲೋ ಕಲ್ತೀನಿ ಅಲ್ಲಿ.
ಓಕೆ. ಹ್ಞೂ.
ಅದಾದಮೇಲೆ ನೈನ್ತ್ ಟೆಂತ್ ಇಲ್ಲಿ ನಾಗರಬೆಟ್ಟ Oxford Patil's English medium ಹೈಸ್ಕೂಲ್ನಾಗ.
okay.
ಈಗ ಈಗ ಸದ್ಯದ ಹೆಂಗೆ ಎಕ್ಸಾಮ್ ಬರ್ದು ನಾ ಪಾಸಾಗಿ ಹಿಂಗೆ ಓದ್ಕೋತ ಓದ್ಕೋತ ಹೋಗಿ ಮುಂದೆ ಏನು ನಾನು U P S C exam ಬರೆದು I A S officer ಆಗೋಕೆ ಆಸೆ ಐತೆ.
ತಂದೆ ತಾಯಿಗೆ ಈತ ಒಬ್ಬನೇ ಮಗ, ಇನ್ನೊಬ್ಳು ಮಗಳಿದ್ದಾಳೆ. ಅಖಿಲ್ ಅಹಮದ್ ಈ ಸಾಧನೆ ಮಾಡಲು ಬಹಳ ಕಷ್ಟಕರ ಹಾದಿಯನ್ನು ಕ್ರಮಿಸಿದ್ದಾನೆ ಎಂದು ತಂದೆ ತಾಯಿ ಸಂತಸ ಹಂಚಿಕೊಂಡಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿ ಸಂಸ್ಥೆಯ ಸಾಧನೆಗಳ ಕಿರೀಟಕ್ಕೆ ಹೆಚ್ಚಿನ ಗರಿ ಮೂಡಿಸಿದ್ದಾರೆ ಎಂದು ಆಕ್ಸ್ಫರ್ಡ್ ಸಂಸ್ಥೆ ಚೇರ್ಮನ್ ಎಂಎಸ್ ಪಾಟೀಲ್, ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್, ಅಖಿಲ್ಗೆ ತರಬೇತಿ ನೀಡಿದ ಮುಖ್ಯಾಧ್ಯಾಪಕ ಇಸ್ಮಾಯಿಲ್ ಮಣಿಯಾರ ಸಂತಸವನ್ನು ಹಂಚಿಕೊಂಡಿದ್ದಾರೆ.
ಈ ಯೂಟ್ಯೂಬ್ದಲ್ಲಿ ಬಹಳಷ್ಟು ನನಗೆ ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದಾದ್ರೂ ಟಾಪಿಕ್ ಇದ್ದರೆ ಯೂಟ್ಯೂಬಲ್ಲಿ ನೋಡಿ ಅದನ್ನು ತಾನೇ ಏನು ಮಾಡ್ತಿದ್ದಪ್ಪ ಅಂತಂದ್ರೆ ಬಗೆಹರಿಸ್ಕೊತಿದ್ದ. ಆದರೆ ಇದರಲ್ಲಿ ನಮ್ಮ ನಮ್ಮ ಒಂದು ಶ್ರಮ ಅನ್ನೋದಕ್ಕಿಂತ ಒಂದು ಮಾರ್ಗದರ್ಶನ ಒಂದು ಪರ್ಸೆಂಟ್ ಇದ್ರೆ ನೈಂಟಿ ನೈನ್ ಪರ್ಸೆಂಟ್ ಪ್ರಯತ್ನ ಅವನದು ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ತಂದೆ ತಾಯಿಗಳಾಗಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗ, ಅವರ ಭವಿಷ್ಯಕ್ಕೆ ಸಂಬಂಧಪಟ್ಟಂಗ, ಅವರ ಜೀವನವನ್ನು ರೂಪಿಸುವುದರಲ್ಲಿ ನಮ್ಮ ಪಾತ್ರ ಬಹಳ ಮುಖ್ಯ ಅಂತಕ್ಕಂಥ ಕಲ್ಪನೆ, ಅರಿವು ನನಗದ.
ಆ, ನಮ್ಮಿಂದ ಏನ್ ಸಾಧ್ಯದ ಆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾವು ಯಾವಾಗಲೂ ರೆಡಿ ಇದೀವಿ. ಅವನು ಯಾವ ವಿಷಯದಲ್ಲಿ, ಯಾವ ಒಂದು ವೃತ್ತಿಯಲ್ಲಿ ಹೋಗ್ಲಿಕ್ಕೆ ಬಯಸ್ತಾನ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಮಾರ್ಗದರ್ಶನ ಇರಲಿ ಅಥವಾ ಅವನಿಗೆ ಒಂದು ಉಪದೇಶ ಇರಲಿ, ಸಲಹೆ ಇರಲಿ, ಕೊಡ್ಲಿಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ. ಸಲಹೆ, ಮಾರ್ಗದರ್ಶನ ಅನ್ನೋದಕ್ಕಿಂತಲೂ ಒಬ್ಬ ತಾಯಿಯಾಗಿ ನೂರಕ್ಕೂ ನೂರು ಪರ್ಸೆಂಟ್ ಮಾಡಿದಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ಬೇಕು ನಾನು. ಯಾಕಂತಂದ್ರೆ ಇವನ ಶಾಲೆಯ ಸಮಯ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೆ. ಎಂಟೂವರೆ ಅಂದ್ರೆ ಮನೆ ಬರ್ಬೇಕಾದ್ರೆ ಒಂಬತ್ತು ಗಂಟೆ. ಆರು ಗಂಟೆಗೆ ಅವನು ಸ್ಕೂಲಿಗೆ ಹೋಗ್ಬೇಕು ಅಂತಂದ್ರೆ ಡೈಲಿ ಐದು ಗಂಟೆಗೆ ಎಲ್ಲರೂ ಏಳಲೇಬೇಕು. ನಾವು ಹೇಳಿಕಪ್ಪ ಅಂತಂದ್ರೂ ಅವರ ತಾಯಿ ಎದ್ದು ಅವ್ನಿಗೆ ಏನ್ ಬೇಕೆಲ್ಲ ಮಾಡಿ, ಅವೆಲ್ಲವನ್ನ ಮಾಡಿ ಈ ಮಟ್ಟಕ್ಕೆ ತಂದು ಈ ರೀತಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದೇನೆಂದ್ರೆ Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.